ಎಲ್ಲರಿಗೂ ನಮಸ್ಕಾರ. ಸಾಮಾನ್ಯವಾಗಿ ನಾವು ಸಂಧ್ಯಾವಂದನೆ ಅಂತ ಕೇಳ್ದ ತಕ್ಷಣ ದಿನಾ ಮೂರು ಹೊತ್ತು ಮಾಡುವ ಒಂದು ಧಾರ್ಮಿಕ ಆಚರಣೆ ಅಂತ ಅಂದ್ಕೊಳ್ತೀವಿ. ಆದ್ರೆ ಈ ಆಚರಣೆಯ ಹಿಂದೆ ಅಡಗಿರುವ ಆಳವಾದ ಅರ್ಥ ಏನು? ನಾವು ಕೇವಲ ಯಾಂತ್ರಿಕವಾಗಿ ಮಂತ್ರ ಹೇಳ್ತಿದೀವಾ ಅಥವಾ ಅದಕ್ಕೊಂದು ದೊಡ್ಡ ಕಥೆಯೇ ಇದೆಯಾ? ಇವತ್ತು ನಾವು ಇದೇ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ ಜೊತೆ ವಿಜಯೇಂದ್ರ ರಾಮನಾಥ ಭಟ್ರು ಬರೆದ ಸಂಧ್ಯಾ ವಂದನೆಯ ಅಂತರಂಗ ಅನ್ನೋ ಒಂದು ಅದ್ಭುತ ಪುಸ್ತಕ ಇದೆ. ಇದರ ಸಹಾಯದಿಂದ ಸಂಧ್ಯಾವಂದನೆಯ ಆತ್ಮವನ್ನು, ಅದರಲ್ಲೂ ಗಾಯತ್ರಿ ಮಂತ್ರದ ಶಕ್ತಿಯನ್ನ ಅರ್ಥ ಮಾಡಿಕೊಳ್ಳೋಣ.
ಹೌದು, ಈ ಪುಸ್ತಕದ ಒಂದು ವಿಶೇಷತೆ ಅಂದ್ರೆ ಇದು ಸಂಧ್ಯಾವಂದನೆಯನ್ನ ಕೇವಲ ಒಂದು ಕರ್ಮ ಅಥವಾ ಒಂದು ಕೆಲ್ಸ ಅಂತ ನೋಡಲ್ಲ. ಬದಲಿಗೆ ಲೇಖಕರು ಇದನ್ನ ಭಕ್ತಿಯುಕ್ತ ಜ್ಞಾನಯೋಗ ಅಂತ ಕರೀತಾರೆ.
ಭಕ್ತಿಯುಕ್ತ ಜ್ಞಾನಯೋಗ.
ಅಂದ್ರೆ ಇದೊಂದು ಕೇವಲ ಕ್ರಿಯೆ ಅಲ್ಲ, ತಿಳುವಳಿಕೆ ಮತ್ತು ಭಕ್ತಿಯಿಂದ ಮಾಡುವ ಒಂದು ಆಧ್ಯಾತ್ಮಿಕ ಸಾಧನೆ.
ಭಕ್ತಿಯುಕ್ತ ಜ್ಞಾನಯೋಗ ಕೇಳೋಕೆ ತುಂಬಾ ಆಳವಾದ ಪದ. ಹಾಗಾದ್ರೆ ಶುರು ಮಾಡೋಣ. ಈ ಪುಸ್ತಕದ ಪ್ರಕಾರ ಸಂಧ್ಯಾವಂದನೆಯ ಅಸಲಿ ಉದ್ದೇಶ ಏನು? ನಾವು ಮನೆಯಲ್ಲಿ ದೇವರ ಪೂಜೆ ಮಾಡ್ತೀವಲ್ಲ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಬಹಳ ಮುಖ್ಯವಾದ ಪ್ರಶ್ನೆ. ಇದರ ಮೂಲ ಉದ್ದೇಶ ಒಂದೇ, ಗಾಯತ್ರಿ ಮಂತ್ರದ ಜಪದ ಮೂಲಕ ಭಗವಂತನಿಗೆ ಹತ್ತಿರ ಆಗೋದು ಮತ್ತು ಅದರ ಮೂಲಕ ಆತ್ಮಜ್ಞಾನವನ್ನ ಪಡೆದು ಮೋಕ್ಷದ ದಾರಿಯಲ್ಲಿ ಸಾಗೋದು. ಇನ್ನು ವ್ಯತ್ಯಾಸದ ವಿಷಯಕ್ಕೆ ಬಂದ್ರೆ, ದೇವರ ಪೂಜೆಯಲ್ಲಿ ನಾವು ಮೂರ್ತಿಟ್ಟು, ಆವಾಹನೆ, ಅಭಿಷೇಕ, ನೈವೇದ್ಯ ಅಂತ ಹಲವು ಉಪಚಾರಗಳನ್ನ ಮಾಡ್ತೀವಿ. ಅದೆಲ್ಲವೂ ಒಂದು ರೀತಿ ಭಗವಂತನನ್ನ ಹೊರಗೆ ಕಾಣುವ ಪ್ರಯತ್ನ.
ಓ, ಹಾಗಾ.
ಆದರೆ ಸಂಧ್ಯಾವಂದನೆ ಅದಕ್ಕಿಂತ ಭಿನ್ನ. ಇದು ನಮ್ಮ ಹೃದಯದಲ್ಲೇ ಇರೋ ಭಗವಂತನನ್ನ ಧ್ಯಾನಿಸುವ ಒಂದು ಆಂತರಿಕ ಪೂಜೆ.
ಓಹೋ, ಹಾಗಾದ್ರೆ ಇದು ಎಕ್ಸ್ಟರ್ನಲ್ ರಿಚುವಲ್ಗಿಂತ ಒಂದು ಇಂಟರ್ನಲ್ ಪ್ರಾಕ್ಟೀಸ್ ಮೇಲೆ ಹೆಚ್ಚು ಗಮನ ಕೊಡುತ್ತೆ ಅಲ್ವಾ?
ನಿಖರವಾಗಿ. ಅದಕ್ಕೆ ಈ ಪುಸ್ತಕದಲ್ಲಿ ಇದನ್ನ ಜಪಯಜ್ಞ ಅಂತ ಕರೆದಿದ್ದಾರೆ. ಬೇರೆ ಯಜ್ಞಗಳಿಗೆ ಹೋಲಿಸಿದ್ರೆ ಇದಕ್ಕೆ ಹೊರಗಿನ ವಸ್ತುಗಳ ಅವಶ್ಯಕತೆಯೇ ಇಲ್ಲ. ಕೇವಲ ಶ್ರದ್ಧೆ, ಏಕಾಗ್ರತೆ, ಭಕ್ತಿ ಇದ್ರೆ ಸಾಕು.
ಹ್ಮ್
ಲೇಖಕರು ಹೇಳೋ ಹಾಗೆ ಅದಕ್ಕೆ ಇದು ಎಲ್ಲಾ ಯಜ್ಞಗಳಿಗಿಂತ ಶ್ರೇಷ್ಠ. ಯಾಕಂದ್ರೆ ಇಲ್ಲಿ ನಾವು ನಮ್ಮ ಅಹಂಕಾರವನ್ನೇ ಆಹುತಿ ಕೊಡ್ತೀವಿ.
ಒಂದ್ ನಿಮಿಷ, ಜಪಯಜ್ಞ ಅನ್ನೋದು ಎಲ್ಲಾ ಯಜ್ಞಗಳಿಗಿಂತ ಶ್ರೇಷ್ಠ ಅನ್ನೋದು ತುಂಬಾ ದೊಡ್ಡ ಮಾತು. ಯಾಕೆ ಹಾಗೆ? ಬೇರೆ ಯಜ್ಞಗಳಿಗೂ ಅದರದೇ ಆದ ಮಹತ್ವ ಇದೆ ಅಲ್ವೇ?
ಖಂಡಿತ ಇವೆ. ಆದರೆ ಲೇಖಕರು ಕೊಡುವ ವಿವರಣೆ ಹೇಗೆ ಅಂದ್ರೆ, ಬೇರೆ ಯಜ್ಞಗಳಿಗೆ ಸಾಮಗ್ರಿಗಳು ಬೇಕು, ನಿರ್ದಿಷ್ಟ ಸ್ಥಳ ಬೇಕು, ಪುರೋಹಿತರು ಬೇಕು, ಹೀಗೆ ಹಲವು ಬಾಹ್ಯ ಅವಲಂಬನೆಗಳಿವೆ. ಆದರೆ ಜಪಯಜ್ಞಕ್ಕೆ ಬೇಕಾಗಿರೋದು ಕೇವಲ ನಮ್ಮ ಮನಸ್ಸು ಮತ್ತು ಶ್ರದ್ಧೆ.
ಓಕೆ.
ಇದು ಸಂಪೂರ್ಣವಾಗಿ ಆಂತರಿಕವಾದ ಯಜ್ಞ. ಇಲ್ಲಿ ನಾವು ನಮ್ಮ ಸಮಯ, ನಮ್ಮ ಏಕಾಗ್ರತೆ ಮತ್ತು ಮುಖ್ಯವಾಗಿ ನಾನು ಮಾಡುವನು ಅನ್ನೋ ಅಹಂಕಾರವನ್ನ ಭಗವಂತನಿಗೆ ಅರ್ಪಿಸ್ತೀವಿ.
ಸೊ ಈ ದೃಷ್ಟಿಯಿಂದ ಇದು ಹೆಚ್ಚು ನೇರ ಮತ್ತು ಶಕ್ತಿಯುತವಾದ ಸಾಧನೆ ಅಂತ ಪುಸ್ತಕ ಪ್ರತಿಪಾದಿಸುತ್ತೆ.
That makes sense. ಹಾಗಾದ್ರೆ ಈ ಆಂತರಿಕ ಸಾಧನೆಯಿಂದ ಸಿಗೋ ಲಾಭಗಳೇನು? ಆಧ್ಯಾತ್ಮಿಕ ಲಾಭಗಳ ಜೊತೆಗೆ ನಮ್ಮ ದೈನಂದಿನ ಜೀವನಕ್ಕೆ ಏನಾದ್ರೂ ಪ್ರಯೋಜನ ಇದೆಯಾ?
ಖಂಡಿತ ಇದೆ. ಪುಸ್ತಕದಲ್ಲೇ ಒಂದು ದೊಡ್ಡ ಪಟ್ಟಿಯನ್ನೇ ಕೊಟ್ಟಿದ್ದಾರೆ. ಮೊದಲನೇದಾಗಿ, ಪ್ರತಿದಿನ ಒಂದೇ ಸಮಯಕ್ಕೆ ಕೂತು ಜಪ ಮಾಡೋದ್ರಿಂದ ಏಕಾಗ್ರತೆ ಮತ್ತು ಸಂಕಲ್ಪ ಶಕ್ತಿ ಅದ್ಭುತವಾಗಿ ಹೆಚ್ಚುತ್ತೆ. ಇನ್ನು ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಶ್ವಾಸಕೋಶದ ಆರೋಗ್ಯ, ದೈಹಿಕ ಶಕ್ತಿ ಸುಧಾರಿಸುತ್ತೆ. ಆದರೆ ನನಗೆ ಬಹಳ ಇಷ್ಟವಾದ ಅಂಶ ಅಂದ್ರೆ, ಇದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡುತ್ತೆ ಅಂತ ಹೇಳಿರೋದು.
ಒಂದ್ ನಿಮಿಷ. ಅಹಂಕಾರ ಕಡಿಮೆಯಾಗುತ್ತೆ ಅನ್ನೋದು ಕುತೂಹಲಕಾರಿ. ಒಂದು ಆಚರಣೆಯಿಂದ ಇಂಥ ಮಾನಸಿಕ ಬದಲಾವಣೆ ಹೇಗೆ ಸಾಧ್ಯ? ಪುಸ್ತಕದಲ್ಲಿ ಇದ್ರ ಬಗ್ಗೆ ಏನಾದ್ರೂ ವಿವರಣೆ ಇದೆಯಾ?
ಇದೆ. ಲೇಖಕರ ಪ್ರಕಾರ ಗಾಯತ್ರಿ ಮಂತ್ರದ ಅರ್ಥವನ್ನ ಗಮನಿಸಿ. ಧಿಯೋ ಯೋನಃ ಪ್ರಚೋದಯಾತ್.
ಹ್ಮ್ ಯಾರು ನಮ್ಮ ಬುದ್ಧಿಯನ್ನು ಪ್ರೇರೇಪಿಸುವನೋ.
ಹೌದು. ಅಂದ್ರೆ ನನ್ನ ಬುದ್ಧಿ, ನನ್ನ ಯೋಚನೆ, ನನ್ನ ಸಾಧನೆ ಎಲ್ಲದರ ಮೂಲ ಆ ಪರಮಾತ್ಮ ಅಂತ ನಾವು ಒಪ್ಕೊಳ್ತೀವಿ. ಪ್ರತಿದಿನ ನನ್ನನ್ನು ನಡೆಸುವ ಶಕ್ತಿ ಬೇರೇ ಇದೆ ಅಂತ ಮನಸ್ಸಿಗೆ ಹೇಳ್ಕೊಳ್ತಾ ಹೋದಾಗ ಎಲ್ಲ ನಾನೇ ಮಾಡಿದು ಅನ್ನೋ ಅಹಂಕಾರದ ಭಾವನೆ
ಸಹಜವಾಗಿಯೇ ಕಡಿಮೆಯಾಗತ್ತೆ.
ಅದೇ. ಇದು ಒಂದೇ ದಿನದಲ್ಲಾಗೋ ಬದಲಾವಣೆ ಅಲ್ಲ, ಇದೊಂದು ನಿರಂತರ ಪ್ರಕ್ರಿಯೆ.
Wow, that's a profound psychological insight.
ಹಾಗಾದ್ರೆ ಈ ಆಚರಣೆಯನ್ನ ಅರ್ಥ ಮಾಡ್ಕೊಂಡು ಮಾಡೋದ್ರಲ್ಲೇ ಅದರ ನಿಜವಾದ ಶಕ್ತಿ ಇರೋದು. ಪುಸ್ತಕದಲ್ಲಿ ಹೇಳೋ ಹಾಗೆ ಯಾಂತ್ರಿಕವಾಗಿ ಕಲಿಯೋದ್ರಿಂದ ಶುರುವಾಗಿ ಶ್ರದ್ಧೆಯಿಂದ ಮಾಡಿ ಕೊನೆಗೆ ಅದರ ಆಳವಾದ ಅರ್ಥ ತಿಳ್ಕೊಳ್ಳೋದು ಮೂರನೇ ಹಂತ. ಆದ್ರೆ ಆ ಮೂರನೇ ಹಂತಕ್ಕೆ ಹೋಗೋದು ಹೇಗೆ? ಕೇವಲ ಮಂತ್ರದ ಅರ್ಥ ತಿಳಿದ್ರೆ ಸಾಕಾಗತ್ತಾ? ಇಲ್ಲ. ಕೇವಲ ಶಬ್ದಾರ್ಥ ತಿಳಿದ್ರೆ ಸಾಲ್ದು, ಅದಕ್ಕೊಂದು ಭಾವನಾತ್ಮಕ ಸಂಪರ್ಕ ಬೇಕು. ಅದಕ್ಕಾಗಿಯೇ ಲೇಖಕರಿಗೊಂದು ಅದ್ಭುತವಾದ ಮಾರ್ಗವನ್ನ ತೋರಿಸ್ತಾರೆ. ಗಾಯತ್ರಿ ಮಂತ್ರವನ್ನ ಅದರ ದ್ರಷ್ಟಾರರಲ್ಲಿ ಒಬ್ಬರಾದ ವಿಶ್ವಾಮಿತ್ರರ ಜೀವನದ ಕಥೆಯೊಂದಿಗೆ ಜೋಡಿಸಿ ಧ್ಯಾನಿಸೋದು.
ಓ.
ಆಗ ಆ ಮಂತ್ರಕ್ಕೊಂದು ಜೀವ ಬಂದಂತಾಗುತ್ತೆ.
ಓಕೆ, ಇಲ್ಲಿಂದ ಕಥೆ ನಿಜವಾಗ್ಲೂ ರೋಚಕವಾಗುತ್ತೆ. ವಿಶ್ವಾಮಿತ್ರರು ನಾವೆಲ್ಲ ಕೇಳಿರೋ ಹೆಸರು. ಅದೇ ಅವರು ಹುಟ್ಟಿನಿಂದ ಋಷಿಯಾಗಿರ್ಲಿಲ್ಲ, ಅವರೊಬ್ಬ ರಾಜನಾಗಿದ್ರು ಅಲ್ವಾ?
ಹೌದು. ಅವರ ಮೂಲ ಹೆಸರು ಕೌಶಿಕ. ಅವರೊಬ್ಬ ಅಸಾಧಾರಣ ಪರಾಕ್ರಮಿ ಚಕ್ರವರ್ತಿ. ಅವರ ಜೀವನದ ದಿಕ್ಕನ್ನೇ ಬದಲಿಸಿದ್ದು ವಸಿಷ್ಠ ಮುನಿಗಳ ಜೊತೆಗಿನ ಒಂದು ಸಂಘರ್ಷ. ಕಥೆ ಹೀಗಿದೆ. ಒಮ್ಮೆ ಕೌಶಿಕ ರಾಜ ತನ್ನ ಸೈನ್ಯದೊಂದಿಗೆ ವಸಿಷ್ಠರ ಆಶ್ರಮಕ್ಕೆ ಬರ್ತಾನೆ. ವಸಿಷ್ಠರು ತಮ್ಮ ಹತ್ರ ಇದ್ದ ನಂದಿನಿ ಅನ್ನೋ ದೈವಿಕ ಹಸುವಿನ ಸಹಾಯದಿಂದ ಇಡೀ ಸೈನ್ಯಕ್ಕೆ ಭೋಜನ ವ್ಯವಸ್ಥೆ ಮಾಡ್ತಾರೆ.
ಆ ಹಸುವಿನ ಶಕ್ತಿ ನೋಡಿ ರಾಜನಿಗೆ ಆಸೆ ಹುಟ್ಟಿರ್ಬೇಕು.
ಖಂಡಿತ. ಕೌಶಿಕನ್ಗೆ ಆ ಹಸುವಿನ ಮೇಲೆ ಮೋಹವಾಗಿ ಅದನ್ನ ತನ್ಗೆ ಕೊಡಿ ಅಂತ ಕೇಳ್ತಾನೆ. ವಸಿಷ್ಠರು ಒಪ್ಪಲ್ಲ. ಆಗ ಕೌಶಿಕ ತನ್ನ ಸೈನ್ಯ ಬಲದಿಂದ ನಂದಿನಿಯನ್ನ ಅಪಹರಿಸಲು ಪ್ರಯತ್ನಿಸ್ತಾನೆ. ಆದ್ರೆ ವಸಿಷ್ಠರು ತಮ್ಮ ಬ್ರಹ್ಮದಂಡವನ್ನ ನೆಲಕ್ಕೆ ಊರಿದಾಗ ಅದರಿಂದ ಹೊರಬಂದ ದೈವಿಕ ಶಕ್ತಿಯ ಮುಂದೆ
ಅವನ್ ಸೈನ್ಯ ನಿಲ್ಲಕ್ಕಾಗಲ್ಲ.
ನಿಲ್ಲಕ್ಕಾಗಲ್ಲ. ಕೌಶಿಕನ ಇಡೀ ಸೈನ್ಯ, ಅವನ ಶಸ್ತ್ರಾಸ್ತ್ರಗಳು ಎಲ್ಲವೂ ಹುಲ್ಲಿನ ಕಡ್ಡಿಯಂತೆ ನಾಶ ಆಗೋತೆ.
ಒಬ್ಬ ರಾಜ, ಚಕ್ರವರ್ತಿ ತನ್ನ ಸಂಪೂರ್ಣ ಸೇನೆಯೊಂದಿಗೆ ಒಬ್ಬ ಋಷಿಯ ಮುಂದೆ ಸೋತು ಹೋಗ್ತಾನೆ. ಆ ಕ್ಷಣ ಅವರ ಮನ್ಸಲ್ಲಿ ಎಂಥ ಆಘಾತ ಆಗಿರ್ಬೇಡ.
ಅದೇ ಅವರ ಜೀವನದ ಟರ್ನಿಂಗ್ ಪಾಯಿಂಟ್. ಆ ಸೋಲಿನ ಕ್ಷಣದಲ್ಲಿ ಕೌಶಿಕನಿಗೆ ಜ್ಞಾನೋದಯ ಆಗುತ್ತೆ. ಆತ ಅಂದ್ಕೊಳ್ತಾನೆ, ಛೇ, ಈ ಕ್ಷತ್ರಿಯ ಬಲ, ಈ ಸೈನ್ಯ, ಈ ಶಸ್ತ್ರಾಸ್ತ್ರಗಳು ಎಲ್ಲವೂ ವ್ಯರ್ಥ. ನಿಜವಾದ ಬಲ ಅಂದ್ರೆ ವಸಿಷ್ಠರಲ್ಲಿರುವ ಬ್ರಹ್ಮತೇಜಸ್ಸು. ಬ್ರಹ್ಮತೇಜೋ ಬಲಂ ಬಲಂ.
ಹ್ಮ್
ಆ ಕ್ಷಣವೇ ತಾನೂ ಆ ಬ್ರಹ್ಮತೇಜಸ್ಸನ್ನ ಪಡೆಯಲೇಬೇಕು ಅಂತ ನಿರ್ಧರಿಸಿ ತನ್ನ ರಾಜ್ಯ, ಸಂಪತ್ತು ಎಲ್ಲವನ್ನು ತ್ಯಜಿಸಿ ಘೋರ ತಪಸ್ಸಿಗೆ ಹೊರಡ್ತಾನೆ.
ಆದ್ರೆ ಆ ದಾರಿ ಅಷ್ಟು ಸುಲಭವಾಗಿರ್ಲಿಲ್ಲ ಅಂತ ಕೇಳಿದಿನಿ. ಅವರ ತಪಸ್ಸನ್ನ ಭಂಗ ಮಾಡೋಕೆ ಇಂದ್ರದೇವ ಅಪ್ಸರೆಯನ್ನ ಕಳಿಸ್ತಾನೆ.
ಹೌದು, ಅವರ ತಪಸ್ಸಿನ ತೀವ್ರತೆಗೆ ಹೆದರಿದ ಇಂದ್ರ ಮೇನಕೆ ಎಂಬ ಅಪ್ಸರಿಯನ್ನ ಕಳಿಸ್ತಾನೆ. ಅವಳ ಸೌಂದರ್ಯಕ್ಕೆ, ನಾಟ್ಯಕ್ಕೆ ವಿಶ್ವಾಮಿತ್ರರ ಮನಸ್ಸು ಚಂಚಲವಾಗಿ ಅವರ ತಪಸ್ಸಿಗೆ ಭಂಗ ಬರುತ್ತೆ.
ಓ.
ಅವರಿಬ್ಬರ ಮಿಲನದಿಂದ ಶಕುಂತಲೆಯ ಜನನವಾಗುತ್ತೆ. ಇದು ಅವರ ಪ್ರಯಾಣದಲ್ಲಿ ಒಂದು ದೊಡ್ಡ ಹಿನ್ನಡೆ.
ಇಷ್ಟು ದೊಡ್ಡ ಗುರಿ ಇಟ್ಕೊಂಡು ಹೊರಟವರಿಗೆ ಇಂಥ ಒಂದು ಪತನ, ಇದು ಆಶ್ಚರ್ಯ ಅನ್ಸುತ್ತೆ. ಪುಸ್ತಕದಲ್ಲಿ ಇದನ್ನ ಕೇವಲ ಒಂದು ವೈಫಲ್ಯ ಅಂತ ನೋಡ್ಲಾಗುತ್ತಾ, ಅಥವಾ ಅದಕ್ಕೂ ಒಂದು ಆಳವಾದ ಅರ್ಥ ಇದೆಯಾ?
ಇದು ಬಹಳ ಒಳ್ಳೆ ಪ್ರಶ್ನೆ. ಲೇಖಕರು ಇದನ್ನ ಕೇವಲ ಒಂದು ವೈಫಲ್ಯ ಅಂತ ಚಿತ್ರಿಸೋದಿಲ್ಲ. ಬದಲಿಗೆ ಇದು ಮಾನವ ಸಹಜ ದೌರ್ಬಲ್ಯ ಮತ್ತು ದೈವಿಕ ಪರೀಕ್ಷೆಯ ಸಂಕೇತ ಅಂತ ಹೇಳ್ತಾರೆ.
ಹ್ಮ್
ಅತ್ಯಂತ ದೊಡ್ಡ ಸಾಧಕರಿಗೂ ಇಂತಹ ಪತನಗಳು ಸಾಧ್ಯ. ಆದರೆ ನಿಜವಾದ ಶಕ್ತಿ ಇರೋದು ಬಿದ್ದಾಗಲ್ಲ, ಬಿದ್ದು ಮತ್ತೆ ಎದ್ದಾಗ. ವಿಶ್ವಾಮಿತ್ರರು ಪಶ್ಚಾತ್ತಾಪದಿಂದ ಬೆಂದು ಇನ್ನಷ್ಟು ಕಠೋರವಾದ ಸಂಕಲ್ಪದಿಂದ ಮತ್ತೆ ತಪಸ್ಸನ್ನ ಮುಂದುವರೆಸ್ತಾರೆ. ಕೊನೆಗೆ ಅವರು ಬ್ರಹ್ಮರ್ಷಿ ಪದವಿಯನ್ನ ವಸಿಷ್ಠರಿಂದಲೇ ನೀನು ಬ್ರಹ್ಮರ್ಷಿ ಅಂತ ಒಪ್ಪಿಸ್ಕೊಳ್ಳೋ ಮಟ್ಟಕ್ಕೆ ಬೆಳೀತಾರೆ.
ಅದ್ಭುತವಾದ ಪರಿವರ್ತನೆಯ ಕಥೆ. ಇಲ್ಲಿಯೇ ಆ ಮುಖ್ಯವಾದ ಸಂಪರ್ಕ ಬರೋದು. ಪುಸ್ತಕದಲ್ಲಿ ವಿಶ್ವಾಮಿತ್ರರನ್ನ ಗಾಯತ್ರಿ ಮಂತ್ರದ ದೃಷ್ಟಾರ ಅಂತ ಕರೆಯಲಾಗಿದೆ. ದೃಷ್ಟಾರ ಅಂದ್ರೇನು? ಅವರೇ ಈ ಮಂತ್ರವನ್ನ ಬರೆದಿದ್ದ ಅಥವಾ ರಚಿಸಿದ್ದ?
ಇಲ್ಲ ಇಲ್ಲ, ಇದೇ ಪುಸ್ತಕದಲ್ಲಿ ಸ್ಪಷ್ಟಪಡಿಸುವ ಮುಖ್ಯ ಅಂಶ. ದ್ರಷ್ಟಾರ ಅನ್ನೋ ಪದಕ್ಕೆ ಅಕ್ಷರಶಃ ಅರ್ಥ ಕಂಡವನು ಅಂತ.
ಓ, ಕಂಡವನು.
ಹೌದು. ಅಂದ್ರೆ ಮಂತ್ರಗಳು ಅನಾದಿ, ಅವು ಯಾವಾಗಲೂ ಅಸ್ತಿತ್ವದಲ್ಲಿರ್ತವೆ. ವಿಶ್ವಾಮಿತ್ರರು ತಮ್ಮ ಘೋರ ತಪಸ್ಸಿನಿಂದ ಆ ಒಂದು ಮಟ್ಟದ ಆಧ್ಯಾತ್ಮಿಕ ಪ್ರಜ್ಞೆಯನ್ನು ತಲುಪಿದಾಗ ಆ ಗಾಯತ್ರಿ ಮಂತ್ರದ ಸತ್ಯ ಅವರಿಗೆ ದರ್ಶನವಾಯಿತು.
ಅಂದೇ ಅವರೇನು ಕ್ರಿಯೇಟ್ ಮಾಡಿದ್ದಲ್ಲ?
ಖಂಡಿತ ಇಲ್ಲ. ಅವರು ಮಂತ್ರದ ಸೃಷ್ಟಿಕರ್ತರಲ್ಲ, ಅದನ್ನ ಸಾಕ್ಷಾತ್ಕರಿಸಿಕೊಂಡು ಜಗತ್ತಿಗೆ ತಂದವರು.
ಓ, ಹಾಗಾದ್ರೆ ಅವರು ಒಂದು ರೇಡಿಯೋ ಟ್ಯೂನರ್ ಮಾದರಿ. ಆ ಫ್ರೀಕ್ವೆನ್ಸಿಗೆ ತಮ್ಮನ್ನ ತಾವು ಟ್ಯೂನ್ ಮಾಡಿಕೊಂಡು ಈಗಾಗಲೇ ಅಸ್ತಿತ್ವದಲ್ಲಿದ್ದ ಸಿಗ್ನಲ್ ಅನ್ನ ಹಿಡಿದ್ರು. That's a powerful idea. ಹಾಗಾದ್ರೆ ಈಗ ನಾವು ಮಂತ್ರ ಜಪ ಮಾಡುವಾಗ ವಿಶ್ವಾಮಿತ್ರರ ಕಥೆಯನ್ನ ಹೇಗೆ ಜೋಡಿಸ್ಬೇಕು? ಪುಸ್ತಕದಲ್ಲಿ ಹೇಳೋ ಅನುಸಂಧಾನದ ಪ್ರಕ್ರಿಯೆ ಹೇಗಿರುತ್ತೆ?
ಇದೇ ಈ ಚರ್ಚೆಯ ಹೃದಯ ಭಾಗ.
ಅನುಸಂಧಾನ ಅಂದ್ರೆ ಕೇವಲ ಪದಗಳನ್ನ ಉಚ್ಚರಿಸೋದಲ್ಲ, ಅದರ ಹಿಂದಿನ ಭಾವ ಮತ್ತು ಕಥೆಯನ್ನ ಮನನ ಮಾಡೋದು. ಇದನ್ನ ಒಂದು ಉದಾಹರಣೆ ಮೂಲಕ ನೋಡೋಣ. ಗಾಯತ್ರಿ ಮಂತ್ರವನ್ನ ನಾವು ಉಚ್ಚರಿಸುವಾಗ ವಿಶ್ವಾಮಿತ್ರರ ಜೀವನದ ಘಟನೆಗಳನ್ನ ನೆನಪಿಸ್ಕೊಳ್ಳೋದು. ಇದು ಹೇಗೆ ಅಂದ್ರೆ, ಸುಮ್ಮನೆ ಒಂದು ಹಾಡಿನ ಸಾಹಿತ್ಯವನ್ನ ಓದೋದು ಒಂದು ರೀತಿ.
ಹೌದು.
ಆದರೆ ಆ ಹಾಡನ್ನ ಬರೆದ ಕವಿಯ ನೋವಿನ ಕಥೆ ತಿಳಿದ ಮೇಲೆ ಅದೇ ಹಾಡನ್ನ ಕೇಳಿದ್ರೆ ಪ್ರತಿಯೊಂದು ಪದಕ್ಕೂ ಸಾವಿರಾರು ಅರ್ಥಗಳು ಹುಟ್ಟುಕೊಳ್ತವೆ. ಅನುಸಂಧಾನವೂ ಹಾಗೆಯೇ.
Brilliant analogy. ಹಾಗಾದ್ರೆ ಮಂತ್ರದ ಒಂದೊಂದು ಭಾಗವನ್ನ ವಿಶ್ವಾಮಿತ್ರರ ಕಥೆಯೊಂದಿಗೆ ಜೋಡಿಸಿ ನೋಡೋಣ. ಮಂತ್ರ ಶುರುವಾಗೋದು ತತ್ಸವಿತುಹು, ಅಂದ್ರೆ ಆ ಸೃಷ್ಟಿಕರ್ತನ. ಇಲ್ಲಿ ಏನು ಅನುಸಂಧಾನ ಮಾಡಬೇಕು?
ಇಲ್ಲಿ ಕೌಶಿಕನೆಂಬ ರಾಜನನ್ನ ಆಧ್ಯಾತ್ಮಿಕ ದಾರಿಗೆ ತರಲು ಒಂದು ಸನ್ನಿವೇಶವನ್ನ ಸೃಷ್ಟಿಸಿದ ಆ ಭಗವಂತನನ್ನ ನೆನೆಯೋದು. ವಸಿಷ್ಠರ ಜೊತೆಗಿನ ಆ ಸಂಘರ್ಷ, ಆ ಸೋಲು, ಅದೆಲ್ಲವೂ ಆ ಭಗವಂತನ ಒಂದು ಲೀಲೆಯೇ ಆಗಿತ್ತು.
ಓಕೆ.
ಆ ಘಟನೆ ನಡೆಯದಿದ್ರೆ ಕೌಶಿಕ ರಾಜನಾಗಿಯೇ ಉಳಿತಿದ್ದ, ವಿಶ್ವಾಮಿತ್ರನಾಗುತ್ತಿರಲಿಲ್ಲ. ಹಾಗಾಗಿ ನಮ್ಮ ಜೀವನದ ಕಷ್ಟಗಳನ್ನು ಸೃಷ್ಟಿಸಿದ ಆ ಸವಿತೃವನ್ನು ಧ್ಯಾನಿಸೋದು.
ಓಕೆ, I C. ಮುಂದಿನ ಪದ ವರೇಣ್ಯಂ, ಅಂದ್ರೆ ಶ್ರೇಷ್ಠವಾದ. ಆಗ ನಾನು ಊಹಿಸಬಹುದೇ, ವಿಶ್ವಾಮಿತ್ರರು ಕ್ಷತ್ರಿಯ ಪದವಿಗಿಂತ ಶ್ರೇಷ್ಠವಾದ ಬ್ರಹ್ಮರ್ಷಿ ಪದವಿಯನ್ನ ಪಡೆಯಲು ಗುರಿ ಇಟ್ಟಿದ್ದನ್ನ ನೆನಪಿಸ್ಕೊಳ್ಳೋದೆ?
ಎಕ್ಸಾಕ್ಟ್ಲಿ, ನೀವು ಸರಿಯಾದ ದಾರಿಯಲ್ಲಿದ್ದೀರಿ. ಲೌಕಿಕ ಸುಖಗಳಿಗಿಂತ ಶ್ರೇಷ್ಠವಾದ ಆಧ್ಯಾತ್ಮಿಕ ಗುರಿಯನ್ನ ಕೌಶಿಕನ ಮನಸ್ಸಲ್ಲಿ ಬಿತ್ತಿದ ಆ ಭಗವಂತನ ಶ್ರೇಷ್ಠತೆಯನ್ನ ಧ್ಯಾನಿಸೋದು. ಆ ಉನ್ನತ ಗುರಿಯನ್ನ ಆಯ್ಕೆ ಮಾಡೋ ಪ್ರೇರಣೆ ನೀಡಿದ್ದೇ ಆ ಪರಮಾತ್ಮ ಅಂತ ಭಾವಿಸೋದು.
ಆಸಮ್! ಈಗ ಮುಂದಿನ ಭಾಗ ಸ್ವಲ್ಪ ಕಷ್ಟದ್ದು. ಭರ್ಗೋ ದೇವಸ್ಯ, ಪಾಪನಾಶಕವಾದ ದೈವಿಕ ತೇಜಸ್ಸು. ಇದು ಖಂಡಿತವಾಗಿಯೂ ಮೇನಕೆಯ ಪ್ರಸಂಗಕ್ಕೆ ಸಂಬಂಧಿಸಿರಬೇಕು.
ನಿಖರವಾಗಿ. ಮೇನಕೆಯ ಜೊತೆಗಿನ ಪ್ರಸಂಗದಿಂದ ವಿಶ್ವಾಮಿತ್ರರು ಪತನವಾದಾಗ ಆ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದ ಅಗ್ನಿಯಲ್ಲಿ ಬೆಂದಾಗ ಅವರ ದೋಷಗಳನ್ನು ಸುಟ್ಟುಹಾಕಿ ಅವರನ್ನ ಮತ್ತೆ ಶುದ್ಧಗೊಳಿಸಿದ ಆ ಭರ್ಗಸ್ ಅಥವಾ ದೈವಿಕ ತೇಜಸ್ಸನ್ನ ಧ್ಯಾನಿಸೋದು.
ಹ್ಮ್.
ನಮ್ಮ ಜೀವನದಲ್ಲೂ ನಾವು ತಪ್ಪು ಮಾಡ್ತೇವಿ, ಬೀಳ್ತೇವಿ. ಆದರೆ ಆ ತಪ್ಪುಗಳಿಂದ ಪಾಠ ಕಲಿತು ಮೇಲೆ ಬರೋ ಶಕ್ತಿ ಕೊಡುವನು ಅವನೇ ಅಂತ ಚಿಂತಿಸೋದು. ಆ ದೈವಿಕ ತೇಜಸ್ಸು ವಿಶ್ವಾಮಿತ್ರರ ತಪ್ಪುಗಳನ್ನು ಸುಟ್ಟು ಅವರನ್ನ ಶುದ್ಧಗೊಳಿಸ್ತು ಅಂತ ಭಾವಿಸೋದು.
ಪಾಪಗಳನ್ನ ಕಳೆಯಂತ ಕೇಳ್ಕೊಳ್ಳೋದಲ್ಲ, ಬದಲಿಗೆ ಒಬ್ಬ ಮಹಾನ್ ವ್ಯಕ್ತಿಯ ಪತನ ಮತ್ತು ಪುನರುತ್ಥಾನದ ಕಥೆಯನ್ನ ನೆನೆಯೋದು. ಮುಂದಿನದು ಧೀಮಹಿ, ನಾವು ಧ್ಯಾನಿಸುತ್ತೇವೆ.
ಇಲ್ಲಿ ಮೇಲೆ ಹೇಳಿದ ಎಲ್ಲಾ ದೈವಿಕ ಲೀಲೆಗಳನ್ನ, ಅಂದ್ರೆ ಕೌಶಿಕನನ್ನ ಪ್ರೇರೇಪಿಸಿದ್ದು, ಶ್ರೇಷ್ಠ ಗುರಿಯನ್ನ ತೋರಿಸಿದ್ದು, ಬಿದ್ದಾಗ ಎಬ್ಬಿಸಿದ್ದು, ಈ ಸಂಪೂರ್ಣ ನಾಟಕವನ್ನ ಮತ್ತು ಅದರ ಫಲವಾಗಿ ವಿಶ್ವಾಮಿತ್ರರು ದರ್ಶಿಸಿದ ಆ ಗಾಯತ್ರಿ ಮಂತ್ರದ ಸ್ವರೂಪವನ್ನ ನಾವು ಧ್ಯಾನಿಸುತ್ತೇವೆ ಅನ್ನೋ ಭಾವವನ್ನ ತಂದ್ಕೊಳ್ಳೋದು.
ಮತ್ತು ಕೊನೆಗೆ ಎಲ್ಲದರ ಸಾರಾಂಶದಂತೆ ಬರೋ ಸಾಲು, ಧಿಯೋ ಯೋನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಯನ್ನ ಪ್ರೇರೇಪಿಸುವನೋ.
ಇದೇ ಕ್ಲೈಮ್ಯಾಕ್ಸ್.
ಸೋತ ರಾಜನಿಗೆ ನಿಜವಾದ ಶಕ್ತಿ ಬೇರೇ ಇದೆ ಅಂತ ಅರಿವು ಮೂಡಿಸಿ ಉನ್ನತ ಸತ್ಯವನ್ನ ಹುಡುಕೋ ಹಾಗೆ ಪ್ರೇರೇಪಿಸಿದ್ದು ಯಾರು?
ಹ್ಮ್
ತಪಸ್ಸಿನಿಂದ ಜಾರಿದಾಗ ಪಶ್ಚಾತ್ತಾಪ ಪಟ್ಟು ಮತ್ತೆ ಏಳುವಂತೆ ಧೈರ್ಯ ತುಂಬಿದ್ದು ಯಾರು? ಮತ್ತು ಕೊನೆಗೆ ಇಡೀ ಬ್ರಹ್ಮಾಂಡದ ಸತ್ಯವಾದ ಗಾಯತ್ರಿ ಮಂತ್ರವನ್ನ ದರ್ಶಿಸುವಂತೆ ಅವರ ಬುದ್ಧಿಯನ್ನ ಪ್ರಚೋದಿಸಿದ್ದು ಯಾರು? ಇದೆಲ್ಲದರ ಹಿಂದಿರೋ ಆ ಮೂಲ ಪ್ರೇರಣಾ ಶಕ್ತಿಯೇ ಪರಮಾತ್ಮ. ಆ ಶಕ್ತಿಯೇ ನಮ್ಮ ಬುದ್ಧಿಯನ್ನೂ ಸಹ ಸನ್ಮಾರ್ಗದಲ್ಲಿ ಪ್ರೇರೇಪಿಸಲಿ ಅಂತ ಪ್ರಾರ್ಥಿಸೋದು.
ಅದ್ಭುತ. ಈ ಅನುಸಂಧಾನದ ಮೂಲಕ ನೋಡಿದಾಗ ಗಾಯತ್ರಿ ಮಂತ್ರ ಕೇವಲ ಇಪ್ಪತ್ನಾಲ್ಕು ಅಕ್ಷರಗಳ ಗುಚ್ಛವಾಗಿ ಉಳಿಯಲ್ಲ, ಅದೊಂದು ಮಹಾಕಾವ್ಯ ಆಗತ್ತೆ. ಒಬ್ಬ ಮನುಷ್ಯನ ಪರಿವರ್ತನೆಯ, ಪತನದ, ಪರಿಶ್ರಮದ ಮತ್ತು ದೈವಿಕ ಕೃಪೆಯ ಒಂದು ಜೀವಂತ ಕಥೆಯಾಗತ್ತೆ. ಇದು ನಿಜಕ್ಕೂ ಆಚರಣೆಯ ಆತ್ಮವನ್ನು ಮುಟ್ಟುವ ದಾರಿ. ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯಿಂದ ಒಂದು ವಿಷಯ ಸ್ಪಷ್ಟವಾಯಿತು. ಸಂಧ್ಯಾವಂದನೆ ಮತ್ತು ಗಾಯತ್ರಿ ಮಂತ್ರ ಇವೆರಡೂ ನಮ್ಗೆಲ್ಲ ಬಹಳ ಪರಿಚಿತವಾದ ವಿಷಯಗಳೇ. ಆದರೆ ವಿಶ್ವಾಮಿತ್ರರ ಕಥೆಯ ಕನ್ನಡಕದ ಮೂಲಕ ನೋಡಿದಾಗ ಅದಕ್ಕೊಂದು ಹೊಸ ಜೀವ, ಹೊಸ ಆಯಾಮ ಸಿಗುತ್ತೆ. ಆಗ ಅದು ಕೇವಲ ಒಂದು ಪಠಣವಾಡಿ ಉಳಿಯದೆ ಪರಿಶ್ರಮ, ಸೋಲು ಗೆಲುವು ಮತ್ತು ದೈವಿಕ ಪ್ರೇರಣೆಯ ಕುರಿತಾದ ಒಂದು ಆಳವಾದ ಧ್ಯಾನವಾಡಿ ಬದಲಾಗುತ್ತೆ.
ಖಂಡಿತ. ಅದಕ್ಕಾಗಿಯೇ ಪುಸ್ತಕದಲ್ಲಿ ಹೇಳುವುದು, ನಾವು ಸಂಧ್ಯಾವಂದನೆಯಲ್ಲಿ ವಿಶ್ವಾಮಿತ್ರರನ್ನ ಸ್ಮರಿಸುವಾಗ ಕೇವಲ ಅವರ ಹೆಸರನ್ನಲ್ಲ, ಅವರ ಸಂಪೂರ್ಣ ಪ್ರಯಾಣವನ್ನ ಮೆನಿಬೇಕು. ಒಬ್ಬ ಅಹಂಕಾರಿ ರಾಜನಿಂದ ಬ್ರಹ್ಮರ್ಷಿಯಾಗುವವರೆಗಿನ ಅವರ ಹೋರಾಟ, ತಪಸ್ಸಿನಿಂದ ಅವರು ಗಳಿಸಿದ ಶಕ್ತಿ ಮತ್ತು ಕೊನೆಗೆ ಈ ಅಮೂಲ್ಯ ಜ್ಞಾನವನ್ನ ಜಗತ್ತಿಗೆ ತಲುಪಿಸಿದ ಅವರ ಪಾತ್ರವನ್ನ ನೆನೀಬೇಕು.
ಹ್ಮ್
ಆಗ ನಮ್ಮ ಸಾಧನೆಗೂ ಒಂದು ಅರ್ಥ ಸಿಗುತ್ತೆ.
ಹಾಗಾದರೆ ನಮ್ಮ ಕೇಳುಗರಿಗೆ ಕೊನೆಯದಾಗಿ ಚಿಂತಿಸಲು ಒಂದು ವಿಷಯವನ್ನ ಬಿಟ್ಟು ಹೋಗೋಣ. ಪುಸ್ತಕದಲ್ಲಿ ಒಂದು ಕುತೂಹಲಕಾರಿ ವಿಷಯವಿದೆ. ವಿಶ್ವಾಮಿತ್ರ ಎಂಬ ಹೆಸರಿನ ಒಂದು ಅರ್ಥ ವಿಶ್ವದ ಮಿತ್ರನಾದ ಭಗವಂತ ಅಂತಲೂ ಇದೆ. ಅಂದ್ರೆ ಆ ಋಷಿಗಳು ಪಡೆದ ಪದವಿ ದೈವಕೃಪೆಯ ಪ್ರತೀಕ. ಇದು ನಮ್ಗೆಲ್ಲ ಒಂದು ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ. ನಮ್ಮ ಜೀವನದಲ್ಲಿ ನಾವು ಕಷ್ಟಪಟ್ಟು ಹೋರಾಡಿ ಏನನ್ನಾದ್ರೂ ಸಾಧಿಸಿದಾಗ ಅದರಲ್ಲಿ ನಮ್ಮ ಸ್ವಂತ ಪ್ರಯತ್ನದ ಪಾಲಿಷ್ಟು ಮತ್ತು ಆ ಸವಾಲುಗಳ ಮೂಲಕವೇ ನಮ್ಮನ್ನು ಮುನ್ನಡೆಸುವ, ಕೆಲವೊಮ್ಮೆ ನಾವು ಬೀಳೋದಕ್ಕೂ ಅವಕಾಶ ಕೊಟ್ಟು ಮತ್ತೆ ಏಳಲು ಪ್ರೇರೇಪಿಸುವ ಒಂದು ಅದೃಶ್ಯ ಶಕ್ತಿ ಅಥವಾ ಕೃಪೆಯ ಪಾಲಿಷ್ಟು.